ನಮಸ್ಕಾರ ಅಭ್ಯರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಅಭ್ಯರ್ಥಿಗಳೇ, ಈಗಾಗಲೇ ಬಿ ಎಡ್ಗೆ ಸಂಬಂಧಿಸಿದಂಥ ನಿಮ್ಮ ಡೌಟ್ಗಳನ್ನು ನಾನು ವಿಡಿಯೋ ಮುಖಾಂತರ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನೀವು ಒಂದು ಡೌಟನ್ನು ಕೇಳಿದರೆ, ನಮಗೆ ಬೆಳಗಾವಿ ಜಿಲ್ಲೆಯದ್ದು ಶ್ ಗೊತ್ತಾಗ್ತಾ ಇಲ್ಲ, ಅದನ್ನು ತೋರಿಸಿ ಅಂತೇಳಿ. ಇಲ್ಲಿ ನಾನು ಬೆಳಗಾವಿ ಜಿಲ್ಲೆಯದೇ ಜಿಲ್ಲೆ ಇರುವಂಥ ಕಾಲೇಜುಗಳದ್ದು ನಾನು ನಿಮಗೆ ರೀಪ್ರೆಸೆಂಟೇಷನ್ ಮಾಡ್ತಾ ಇದ್ದೀನಿ. ಆ, ಈಗಾಗಲೇ ಎರಡನೇ ಸುತ್ತಿನ ಕೌನ್ಸಿಲಿಂಗ್ ಆಪ್ಷನ್ ಎಂಟ್ರಿಗಳನ್ನು ಕೂಡ ಕೊಟ್ಟಿದ್ದಾರೆ. ಯಾವ್ಯಾವ ಕಾಲೇಜುಗಳಲ್ಲಿ ಎಷ್ಟು ಸೀಟ್ ಇದಾವೆ ಅನ್ನೋದನ್ನು ನೋಡ್ಕೊಂಡು ನೀವು ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. ಇನ್ ಕೇಸ್ ಆಫ್ ಆ ಕಾಲೇಜಲ್ಲಿ ಸೀಟೇ ಇಲ್ಲಪ್ಪ ಅಂತಂದರೆ ಅದನ್ನು ನೀವು ತೆಗಿಬೇಕಾಗತ್ತೆ. ತೆಗೆದು ಆ ಜಾಗದಲ್ಲಿ ಬೇರೆ ಯಾವ ಕಾಲೇಜಲ್ಲಿ ಸೀಟ್ ಇದಾವೆ ಅದನ್ನು ಹಾಕಬೇಕಾಗತ್ತೆ. ಅದಕ್ಕೆ ಆಪ್ಷನ್ ಎಂಟ್ರಿ ಅಂತ ಕರಿತೀವಿ. ಇಲ್ಲಿ ನಾವು ಬೆಳಗಾವಿ ಜಿಲ್ಲೆ ತೋರಿಸ್ತಾ ಇದ್ದೀನಿ. ಆಮೇಲೆ ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳ್ರಿ. ಮತ್ತು ನಿಮ್ಮ ನಮ್ಮ ಕೆಲಸ ನಿಮ್ಗೆ ಇಷ್ಟ ಅನಿಸಿದ್ರೆ ಕೂಡ ಒಂದು ಕಾಮೆಂಟ್ಸನ್ನು ಕೂಡ ಹಾಕಿ, ಜೊತೆಗೆ ಲೈಕನ್ನು ಕೂಡ ಮಾಡಿಕೊಡ್ರಿ. ನಿಮ್ಮ ಸಪೋರ್ಟ್ ನಮ್ಗೆ ಬೇಕೇ ಬೇಕು. ಹಂಗಂತೇಳಿ ನಾವೇನು ದುಡ್ಡೇನು ಕೇಳಕ್ಕೆ ಕುಂತಿಲ್ಲ. ಬಟ್ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬೆಳಗಾವಿ ಜಿಲ್ಲೆಯದ್ದು ಕಟ್ಟ ಇದು ಎಷ್ಟಾಗಿದೆ, ಯಾವ್ಯಾವ ಕಾಲೇಜುಗಳ ಎಷ್ಟು ಸೀಟ್ಗಳು ಇದಾವೆ ಅಂತ. ಮತ್ತು ನಿಮ್ಗೆ ಯಾವ ಜಿಲ್ಲೆದು ಬೇಕು ಹೇಳಿ, ಅದನ್ನು ಕೂಡ ನಾನು ಸ್ಕ್ರೀನ್ ರೆಕಾರ್ಡರ್ ಮುಖಾಂತರ ಶೇರ್ ಮಾಡ್ತೇನೆ.